ಪಾದರಕ್ಷೆಗಳನ್ನ ಕಾಲಲ್ಲಿ ಹಾಕೊಂಡು ಬರೋದು ಬಿಟ್ಟು ಕೈಯಲ್ಲಿ ಯಾರಾದ್ರೂ ಹಿಡ್ಕೊಂಡು ಬರ್ತಾರೆ. ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇರಬೇಕು. ಆದ್ರೆ ಇಷ್ಟೊಂದ ಛೇ ಛೇ, ಇನ್ನು ಮುಂದೆ ಇಂಥ ಕೆಲಸನೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಪ್ಪ.
ಯಾಕ್ರಿ ಎಷ್ಟಾದ್ರೂ ನಾನು ಈ ಮನೆ ಆಳ್ಮಗ ಮಾಡಿದ ತಪ್ಪೇನಾಯ್ತು?
ಹಾಗಂತೇಳಿ ನೀ ತಿಳ್ಕೊಂಡಿದ್ಯಪ್ಪ, ನಾವು ತಿಳ್ಕೊಳ್ಬೇಕಲ್ಲ. ರುದ್ರ, ನೀನು ಈ ಮನೆ ಆಳಲ್ಲ ಕಣೋ, ನೀನ್ ಸಹಿತ ಈ ಮನೆ ಮಗನೇ ಅಪ್ಪ. ಎಷ್ಟೋ ವರ್ಷಗಳಿಂದ ಈ ಮನೆಯಲ್ಲಿ ದುಡಿತಾ ಇದೆಯಾ, ಅದು ಅಲ್ಲದೆ ವಯಸ್ಸಿನಲ್ಲಿ ನನ್ನಷ್ಟೇ ಸರಿಸಮಾನವಾದಂತ ಮನುಷ್ಯ ಕಣಯ್ಯ. ಇನ್ನು ಮುಂದೆ ಇಂಥ ಕೆಲಸನೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡ. ಯಾಕೆ ಅಂತಂದ್ರೆ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಪ್ಪ. ನಂಬಲೇಬೇಕಲ್ಲಪ್ಪ, ನಂಬಿದವರನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ನಂಬಿದವರನ್ನ ನಂಬ್ತಾನೇ ಇರಬೇಕು, ಅದೇ ತಾನೇ ಧರ್ಮ.
ರುದ್ರ, ಮಗಳ ಮದುವೆ ಅಂತ ಹೇಳಿದಿ, ವರ ಯಾರು, ಯಾವ ಊರಿನವರು ಅಂತ ಹೇಳಲೇ ಇಲ್ಲ.
ವರ ಬೇರೆ ಯಾರು ಅಲ್ರಿ ಅವ, ನನ್ನ ತಂಗಿ ಮಗನಿಗ ಕೊಟ್ಟಿನ್ರಿ. ನನ್ನ ತಂಗಿ ತನ್ನ ತವ್ರ ಮನೆ ಹೆಣ್ಣು ತಗೋಬೇಕಂತ ಆಸೆ ಪಟ್ಟಿದಳ್ರಿ, ತಂಗಿ ಮಗನಿಗ ಕೊಟ್ಟಿನ್ರಿ ಅವ.
ತುಂಬಾ ಒಳ್ಳೆ ಕೆಲಸನ ಮಾಡಿದ್ಯಾ ರುದ್ರ. ಯಾಕೆ ಅಂತ ಅಂದ್ರೆ ನಿನ್ನ ಮಗಳನ್ನ ದೂರದ ಊರಿಗೆ ಕೊಟ್ಟು ಮದುವೆ ಮಾಡಿದೆ. ಹೇಗಪ್ಪ ನನ್ನ ಮಗಳ ಜೀವನ ಅಂತ ನೀನು ಚಿಂತೆ ಮಾಡ್ಬೇಕಾಗಿತ್ತು. ಸಂಬಂಧಿಕರಲ್ಲೇ ಕೊಟ್ಟಿದ್ಯಾ ಅಂದ್ಮೇಲೆ ತುಂಬಾ ಒಳ್ಳೆ ಕೆಲಸನೇ ಮಾಡಿದ್ಯಾ. ಅಂದ ಹಾಗೆ ಕೊಡೋ ತಗೊಳ್ಳೋ ವಿಚಾರ ಏನಾದ್ರೂ ನಡೆದಿರ್ಲೇಬೇಕಲ್ಲಪ್ಪ.
ಇಲ್ರಿ ಅಪ್ಪ, ನನ್ನ ತಂಗಿ ಹೆಣ್ಣು ಕೊಟ್ಟರೆ ಅಷ್ಟೇ ಸಾಕು, ನನ್ನ ಬಂಗಾರ ಕೊಟ್ಟಂಗ ಅನ್ಕೊಂಡ್ರಿ. ಆದ್ರೂ ಮದುವೆ ಸಮಯದಲ್ಲಿ ನಾಲ್ಕು ಜನಕ್ಕೆ ಒಪ್ಪಂಗ ನನ್ನ ಶಕ್ತಿಯೊಳಗೆ ಮಾಡ್ತೀನಿ ಅಪ್ಪ.
<laughs> ರುದ್ರ, ಯಾಕೋ ಚಿಂತೆ ಮಾಡ್ತಾ ಇದೀಯಾ? ಈಗ ನಡೀತಿರೋ ಮದುವೆ ನಿನ್ನ ಮಗಳದಲ್ಲಪ್ಪ, ನಮ್ಮ ಮಗಳದು. ಮದುವೆ ಸಮಯದಲ್ಲಿ ಕೈ ತುಂಬಾ ಉಡುಗೊರೆನ ಕೊಟ್ಟು ಕಳಿಸಿದ್ರಾಯ್ತು ಬಿಡು.
ಹೌದು ರುದ್ರ, ನಿನಗೇನು 18 ಮಕ್ಕಳಿಲ್ಲ, ಇರೋವಳು ಒಬ್ಬಳೇ ಒಬ್ಬಳ ಮಗಳು. ಅಂದಮೇಲೆ ಅವಳನ್ನು ಮದುವೆ ಮಾಡಿ ತವರು ಮನೆಯಿಂದ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಬರಿಗೈಯಿಂದ ಹಾಗೆ ಕಳಿಸಬಾರ್ದು. ತವರು ಮನೆಯ ಉಡುಗೊರೆಯಾಗಿ ಏನಾದರೂ ಕಾಣಿಕೆ ಕೊಟ್ಟು ಕಳಿಸ್ಬೇಕು. ನಾವೇ ಹಣವನ್ನು ಕೊಡ್ತೀವಿ, ತೆಗೆದುಕೊಂಡು ಹೋಗಿ ಒಡವೆ ತೆಗೆದುಕೊಂಡು ಬಾ.
ಅವರ ಮತ್ತ ಬಂಗಾರ ಕೊಟ್ಟಿನ ಆಭರಣ ಕೊಟ್ಟಿನ ಅಂತ ಮದುವೆ ಬರೋ ತಪ್ಪಿಸಬಾರ್ದರ ಮತ್ತ.
<laughs> ಲೇ ರುದ್ರ, ನಮ್ಮಿಬ್ಬರನ್ನ ನೋಡಿದ್ರೆ ಊರಲ್ಲಿ ಜನ ಎಲ್ಲ ಏನಂತ ಮಾತಾಡ್ತಾರೆ ಗೊತ್ತೇನೋ? ನಾವಿಬ್ರು ಬೇರೆ ಬೇರೆ ಆದ್ರೂ ಒಂದೇ ತಾಯಿ ಮಕ್ಕಳ ತರ ಅಂತ ಹೇಳ್ತಾರೆ. ಹೀಗಿರ್ಬೇಕಾದ್ರೆ ನಿನ್ನ ಮಗಳ ಮದುವೆಗೆ ನಾವು ಬರದೇ ಇರ್ತೀವೇನೋ? ನಾವು ಬಂದೇ ಬರ್ತೀವಿ. ಎಲ್ಲಾ ಕೆಲಸಗಳನ್ನು ನಾವೇ ಮಾಡ್ತೀವಿ.
ಆಯ್ತು, ಬರ್ರಿ ಬರ್ರಿ.
ಸರಿ ಮಾದೇವಿ, ಮನೆಯಲ್ಲಿ ಏನಾದ್ರೂ ಕಾರ್ಯಕ್ರಮ ಇತ್ತು ಅಂತ ಅಂದ್ರೆ ತಿರುಗಾಟ, ಓಡಾಟ, ಗಾಬರಿ, ಜೊತೆಲಿ ಸ್ವಲ್ಪ ಸಂತೋಷನೂ ಇರುತ್ತಲ್ವೇನೆ?
ಹೌದು ರೀ, ಅದಕ್ಕೆ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ.
ಹ್ಮ್ ಎಂತ ಕೆಲಸ ಆಗೋಗ್ಬಿಡ್ತಲ್ಲ. ಮದುವೆ ಖರ್ಚಿಗೆ ಸ್ವಲ್ಪ ಹಣನ ಕೊಟ್ಟು ಕಳಿಸ್ಬೇಕಾಗಿತ್ತು. ಮಾತಿನ ಬರದಲ್ಲಿ ನಾನು ಮರ್ತೆ ಬಿಟ್ಟೆ. ಸರಿ, ನಾನೇ ಮನೆವರೆಗೂ ಹೋಗಿ ಕೊಟ್ಟು ಬಂದ್ಬಿಡ್ಲಾ?
ರೀ ನಿಂತ್ಕೊಳ್ರಿ. ಅಲ್ರಿ, ನೀವ್ಯಾಕ್ರಿ ಹೋಗ್ಬೇಕು? ಹೇಗೋ ಮಗ ಮಹಾಂತೇಶಿ ಮನೆಯಲ್ಲಿದ್ದಾನಲ್ಲ, ಅವನ ಕೈಯಲ್ಲಿ ಕೊಟ್ಟು ಕಳಿಸಿ.
ಮಗ ಮಾಂತೇಶ, ಬಾರಪ್ಪ. ನೋಡು, ಸ್ವಲ್ಪ ಹಣನ ತಗೊಂಡು ರುದ್ರನ ಮನೆ ಎಲ್ಲಿದೆ ಅಂತ ಕೇಳಿ ಹುಡುಕಿ ಹಣನ ಅವನಿಗೆ ಮುಟ್ಟಿಸ್ಬಂದ್ಬಿಡಪ್ಪ.
ಸರಿ.
ಓಕೆ.
ಮಾದೇವಿ, ರುದ್ರನಂತ ಮನುಷ್ಯನನ್ನ ಪಡೆಯಬೇಕಾದ್ರೆ ನಾವು ಮತ್ತೆ ನಮ್ಮ ಮನೆತನ ತುಂಬಾ ಪುಣ್ಯ ಮಾಡಿದೀವಿ ಕಣೆ. ನೀನು ಏನೇ ಹೇಳೆ, ರುದ್ರ ಅಂತಂದ್ರೆ ಸಾಕು, ಬಂಗಾರದಂತ ಮನುಷ್ಯ.
ಹೌದು ರೀ, ರುದ್ರ ಬಂಗಾರದಂಥ ಮನುಷ್ಯರು, ತಾವು ಮುತ್ತಿನಂಥ ಮನುಷ್ಯರು.
ಹಾ. ಮತ್ತೆ ತಾವು?
ಅದು ತಮಗೇ ಗೊತ್ತು.
<laughs> ನೀನು ನನ್ನ ಮನ ತುಂಬಿದ ದೇವತೆ. ಮತ್ತೆ ಇವರೆಲ್ಲ?
ಇವರೆಲ್ಲ ನಮ್ಮವರೇ ರೀ.
ಬರೀ ನಮ್ಮವರಷ್ಟೇ ಅಲ್ಲ, ದೂರದ ಊರಿಂದ ನಾಟಕ ನೋಡೋದಕ್ಕೆ ಅಂತ ಇಲ್ಲಿವರೆಗೂ ಬಂದು ಇಲ್ಲಿರುವಂತ ಎಲ್ಲಾ ಕಲಾವಿದರಿಗೂ ಆಶೀರ್ವಾದ ಮಾಡಕ್ ಬಂದಿರೋ ನಮ್ಮ ಪಾಲಿನ ಅಭಿಮಾನಿ ದೇವರುಗಳು.